ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರು ಗೊತ್ತು. ಮೊದಲಿಗೆ September ಮಂತ್ನಲ್ಲಿ ತುಂಬ ರಾಜಯೋಗ ಡೇಟ್ಗಳು ಒಂದು ಹತ್ತು ಹತ್ತೊಂಬತ್ತು ತುಂಬ ರಾಜಯೋಗ ಡೇಟು, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ತುಂಬ ಕೆಟ್ಟ ಡೇಟ್ಗಳು, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ತುಂಬ ರಾಜಯೋಗ ನಂಬರ್ಸು, ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ರಾಜಯೋಗ ನಂಬರ್ಸು, ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಅದು ಕೂಡ ಓಕೆ, ಆರು ಹದಿನೈದು ಇಪ್ಪತ್ನಾಲ್ಕು ಸಿಕ್ಕಾಪಟ್ಟೆ ರಾಜಯೋಗ ಡೇಟು. ಸೆಪ್ಟೆಂಬರ್ ತಿಂಗಳಲ್ಲಿ ಏಳು ಹದಿನಾರು ಇಪ್ಪತ್ತೈದು ತುಂಬ ವೆರಿ ಡೇಂಜರು, ಎಂಟು ಹದಿನೇಳು ಇಪ್ಪತ್ತಾರು ತುಂಬ ರಾಜಯೋಗದ ನಂಬರ್ಸ್ ಆಗುತ್ತದೆ, ಪರವಾಗಿಲ್ಲ. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಕೂಡ ಫಿಫ್ಟಿ ಫಿಫ್ಟಿ ಇರ್ತದೆ. ಮೊದಲಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿದಾಗ ಏನಾಗುತ್ತೆ ಅಂದರೆ, ಮೊದಲಿಗೆ ಹ್ಮ್ ಸೆಪ್ಟೆಂಬರ್ ತಿಂಗಳಲ್ಲಿ ಶನಿ ಗ್ರಹ ಬಂದು ಮೀನರಾಶಿಲಿರ್ತಾನೆ, ಗುರುಗ್ರಹ ಬಂದು ಬಹಳ ವಿಶೇಷವಾಗಿ ಗುರು ಕೂಡ ನಿಮಗೆ ಮಿಥುನ ರಾಶಿಲಿರ್ತಾನೆ. ಆದರೆ ಶುಕ್ರ ಗ್ರಹ ಬಹಳ ವಿಶೇಷವಾದಂಥ ಒಂದು ಶುಕ್ರ ಗ್ರಹ ಏನ್ ಮಾಡ್ತಾನಪ್ಪ ಅಂದ್ರೆ ಕಟಕ ರಾಶಿ ಮತ್ತೆ ಸಿಂಹ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾನೆ. ಕೇತು ಸಿಂಹ ರಾಶಿಯಲ್ಲಿ ಇರ್ತಾನೆ. ಅದೇ ರೀತಿಲಿ ಸೂರ್ಯ ಗ್ರಹ ಬಹಳ ವಿಶೇಷವಾಗಿ ಸೂರ್ಯ ಮತ್ತೆ ಸೂರ್ಯ ಮತ್ತೆ ಬುಧ ಗ್ರಹ ಸಿಂಹ ಮತ್ತೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾರೆ. ಕುಜಗ್ರಹ ಬಹಳ ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿ ಮತ್ತೆ ತುಲಾ ರಾಶಿ ಸಂಚಾರ ಮಾಡ್ತಾನೆ. ಚಂದ್ರ ಬುಡಿ ಎಲ್ಲ ಮನೆ ಸುತ್ತಾ ಇದ್ದಾನೆ. ಸೆಪ್ಟೆಂಬರ್ ಮಂತ್ನಲ್ಲಿ ರಾಹು ಕುಂಭರಾಶಿಯಲ್ಲಿ ಇರ್ತಾನೆ. ಇವಾಗ ಸೆಪ್ಟೆಂಬರ್ ಮಂತ್ನಲ್ಲಿ ಮೇಷರಾಶಿ ಬಗ್ಗೆ ಬಹಳ ವಿಶೇಷವಾದಂಥ ಒಂದು ಫಲವನ್ನು ಮಾತಾಡೋಕ್ಕಿಂತ ಮುಂಚೆ ಮೇಷರಾಶಿಗೆ ವೃಷಭ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಈ ಕಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಸು ರಾಶಿಗೆ ಮಕರ, ಕುಂಭ, ಮೀನ ರಾಶಿಗೆ ಹೇಳಬೇಕಾಗದಂಥ ವಿಷಯವನ್ನ ನಾನು ಹೇಳ್ತಾ ಹೋಗ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಪರಿಹಾರಗಳನ್ನ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಈ ವಾರದಲ್ಲಿ ಸಪ್ತಂಬ ಸ ಸಂಪತ್ತಾರೆಗಳನ್ನ ಸಾಕಷ್ಟು ಪ್ರೆಡಿಕ್ಷನ್ ಮಾಡ್ಕೊಡ್ತಾ ಹೋಗ್ತೀನಿ. ಹಂಡ್ರೆಡ್ ಪರ್ಸೆಂಟು ಆ ಸಂಪತ್ತಾರೆ ಫಲಗಳನ್ನ ಅತಿ ಹೆಚ್ಚು ನೀವು ಫಾಲೋ ಮಾಡಿದಾಗ ನಿಮ್ಗೆ ಸಿಕ್ಕಾಪಟ್ಟೆ ರಾಜಯೋಗನ ಕಾಣ್ತೀರಾ. ತುಂಬ ಜ್ಯೋತಿಷ್ಯದಲ್ಲಿ ನೀವು ಹೆಂಗೆ ಫಾಲೋ ಮಾಡಬೇಕು, ಹೇಗೆ ಸಕ್ಸಸ್ ನೋಡಬೇಕು, ಹೇಗೆ ಇಂಪ್ರೂವ್ಮೆಂಟ್ ಆಗಬೇಕು, ಇದನ್ನೆಲ್ಲವನ್ನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಆ ತಿಳಿಸ್ಕೊಡೋದನ್ನ ನೀವು ಸಖತ್ತ ಫಾಲೋ ಮಾಡಿ. ದಯವಿಟ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು very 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 danger number ಆಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ಏಳು ಹದಿನಾರು ಇಪ್ಪತ್ತೈದು ತುಂಬ ಕೆಟ್ಟ ನಂಬರ್ಸು, ಅದನ್ನು ಕೂಡ ನೀವು ತುಂಬ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ತುಂಬ ದೊಡ್ಡ ಅನಾಹುತಗಳಾಗುತ್ತೆ. ಫ್ಲೈಟು, ಟ್ರೈನು ಈ ಥರದ್ದೆಲ್ಲ ಅನಾಹುತವನ್ನು ನೀವು ಕಾಣ್ತಿದ್ರು. ಅದೇ ಥರ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಪ್ರಪಂಚ ತರ್ಟಿ ಪರ್ಸೆಂಟ್ ಹಾಳಾಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ತುಂಬ ಪ್ರಪಂಚದಲ್ಲಿ ಆಗಬಾರ್ದಾಗುತ್ತೆ. ನಾನು ಅಲ್ಲೇ ಹೇಳ್ತಾ ಇದ್ದೆ, ಕಾಯಿಲೆ ಕರೋನಾ ಎಲ್ಲವೂ ಬಂದು ಅಡಚಣೆಗಳನ್ನ ಮಾಡ್ತಾ ಇದೆ. ಸಾಕಷ್ಟು ಪ್ರಾಬ್ಲಮ್ ಇದೆ. ನೀವು ಆಚೆ ಬರ್ಬೇಕಂದ್ರೆ ನಮ್ಮ ರಾಶಿ ಫಲಗಳನ್ನ ಸಾಕಷ್ಟು ನೋಡ್ತಾ ಹೋಗಿ. ಈ ರಾಶಿ ಫಲದಿಂದ ನಿಮಗೆ ಸಿಕ್ಕಾಪಟ್ಟೆ ಎನರ್ಜಿ ತರುವಂಥ ದಿನಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ದಿನದಲ್ಲಿ ಅದ್ಭುತವಾದ ದಿನ, ಅದ್ಭುತ ಅಂದ್ರೆ ಅದ್ಭುತವಾದ ದಿನವನ್ನು ನಾನು ಹೇಳ್ತಾ ಹೋಗ್ತೀನಿ. ಮಿಸ್ ಇಲ್ದಲೇ ನೀವು ಈ ಕಾರ್ಯಕ್ರಮ ನೋಡಿದಾಗ ನಿಮ್ಗೆ ಎಲ್ಲ ಫಲನೂ ಸಿಗುತ್ತೆ. ಧನ್ಯವಾದಗಳು, ಒಳ್ಳೆಯದಾಗ. ಈ ವಾರ Makara Rashi ಗೆ ಮಿಶ್ರ ಫಲ ಇದೆ ಅಂತ ಹೇಳುತ್ತೆ. ಮಿಶ್ರ ಫಲ ಅಂದ್ರೆ ಏನಪ್ಪಾ ಅಂದ್ರೆ, Makara Rashi ಕುಜ ತುಂಬಾ ಪವರ್ಫುಲ್, ನಾಲ್ಕನೇ ಮನೆ ಅಧಿಪತಿ ತುಂಬಾ ಪವರ್ಫುಲ್ ಆಗಿದೆ, ನಾಲ್ಕನೇ ಮನೆ ಅಧಿಪತಿ ಬಲವಾಗಿದ್ದಾನೆ. ಆದ್ರೆ ಶುಕ್ರಗ್ರಹ ಅಷ್ಟಮಕ್ಕೆ ಹೋಗ್ತಾನೆ Makara Rashi. ಕುಜ ಚೆನ್ನಾಗಿದ್ರು ಕೂಡ ಶುಕ್ರ ಶುಕ್ರಗ್ರಹ ಅಷ್ಟಮಕ್ಕೆ ಹೋಗ್ತಾನೆ Makara Rashi ಗೆ. ಕೇತು ಅಷ್ಟಮದಲ್ಲಿರ್ತಾನೆ, ಗುರು ಅಷ್ಟಮದಲ್ಲಿರ್ತಾನೆ, ಬುಧ ಮತ್ತೆ ಸೂರ್ಯ ತುಂಬಾ ಚೆನ್ನಾಗಿದ್ದಾನೆ. Makara Rashi ಗೆ ಈ ವಾರ ಈ ಒಂದು ತಿಂಗಳಲ್ಲಿ ಮಿಶ್ರ ಫಲ ಅಂದ್ರೆ ಫಿಫ್ಟಿ ಫಿಫ್ಟಿ. ಫಸ್ಟ್ ಚೆನ್ನಾಗಿರ್ತಾರೆ, ಫಸ್ಟ್ ಚೆನ್ನಾಗಿ ಒಂದ್ ದಿವಸದಲ್ಲಿ ಬೆಳಗ್ಗೆ ಚೆನ್ನಾಗಿ, ರಾತ್ರಿ ಚೆನ್ನಾಗಿಲ್ಲ, ರಾತ್ರಿ ಚೆನ್ನಾಗಿ, ಬೆಳಗ್ಗೆ ಚೆನ್ನಾಗಿಲ್ಲ. ಎರಡನೇ ಮನೆ ನೀವು ಕುಟುಂಬ ಸ್ಥಾನದಲ್ಲಿ ರಾಹು ಗ್ರಹ, ಕುಟುಂಬ ಸ್ಥಾನದಲ್ಲಿ ರಾಹು ಇರೋದು, ಮೂರನೇ ಮನೆ ಶನಿ ಇರೋದು Makara Rashi ಗೆ ಸಾವು ನೋವು, ಆರೋಗ್ಯ ಸಮಸ್ಯೆ, ಚಿಕಿತ್ಸೆ ಸಮಸ್ಯೆಗಳು, ತೊಂದರೆಗಳು, ಆಘಾತಗಳು, ಕೋರ್ಟ್ ಕೇಸ್ ಪ್ರಾಬ್ಲಮ್ಗಳು Makara Rashi ಚೆನ್ನಾಗಿರೋದು. ಇಲ್ಲ ಕೋರ್ಟ್ ಕೇಸ್ ಇಲ್ಲ ಅಂದ್ರೆ ಬೇರೆಯವ್ರ ಬಗ್ಗೆ ವಿಷಯ ಮಾತಾಡೋದು, ತುಂಬಾ ಪ್ರಾಬ್ಲಮ್ ಅನುಭವಿಸೋದು, ಇದೆಲ್ಲವೂ ಕೂಡ ನಡೀತಿದೆ. Makara ರಾಶಿಯವರು ನೀ ಈ ಒಂದು ವಾ ಈ ಒಂದು ತಿಂಗಳಲ್ಲಿ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾರೆ. Makara ರಾಶಿಯವರಿಗೆ ಗುರು ದಶೆ ನಡೀಬಾರ್ದು, ಶುಕ್ರ ದಶೆ ಕೇತು ದಶೆ ನಡೀಬಾರ್ದು, ಗುರು ಕೇತು ದಶೆ ಶುಕ್ರ ದಶೆ ನಡೀಬಾರ್ದು, ರಾಹು ದಶೆ ಕೂಡ ನಡೀಬಾರ್ದು, ಶನಿ ದಶೆ ನಡೀಬಾರ್ದು. Makara ರಾಶಿಗೆ ಕುಜ ದಶೆ, ಸೂರ್ಯ ದಶೆ ಮತ್ತೆ ಬುಧ ದಶೆ ನಡೀತಾರೆ, ನೀವು ತುಂಬಾ ರಿಚ್ ಪೀಪಲ್ಸ್ ಆಗ್ತಾರೆ. ಚಂದ್ರ ದಶೆ ನಡೀತಾರೆ ಕೂಡ ಚೆನ್ನಾಗಿರುತ್ತೆ. ನಾಲ್ಕು ದಶೆ ಚೆನ್ನಾಗಿರುತ್ತೆ, ಐದು ದಶೆ ಚೆನ್ನಾಗಿಲ್ಲ. ಆದ್ರೆ Makara Rashi ಗೆ ಟೈಮ್ ತುಂಬಾ ಬ್ಯಾಡ್ ಇರುತ್ತೆ. ನೀವು ಖಂಡಿತ ಅಲ್ಲಿ ಕೂಡ Makara ರಾಶಿಯವರು ನಿಮ್ಮ ಲೈಫಲ್ಲಿ ತುಂಬಾ ವಿಶೇಷವಾಗಿ ಹರಿಯೋ ನೀರಲ್ಲಿ ನೀವು ಸ್ನಾನ ಮಾಡೋದು ತುಂಬಾ ಒಳ್ಳೇದು. ಸಮುದ್ರ ಹರಿಯಲ್ಲ, ಸಮುದ್ರ ಸುಮ್ಮನೆ ನಿಂತಿರುತ್ತೆ ಸ್ಟೇವಾಗಿ. ಸಮುದ್ರಕ್ಕಿಂತ is better, ಉಪ್ಪು ನೀರ್ಗಿಂತಲೂ ಕೂಡ ನೀವು ಹೊಳೆ ನೀರಲ್ಲಿ ಸ್ನಾನ ಮಾಡ್ಬೇಕಂದ್ರೆ ಮಸ್ಲೆ ವಾಸ ಮಾಡುವಂಥ ಜಾಗದಲ್ಲಿ ನೀವು ಸ್ನಾನ ಮಾಡೋದು, ಮಸ್ಲೆ ವಾಸ ಅಂತಕ್ಕಿಂತ ಅಲ್ಲ, ನೀವು ಸಮುದ್ರದಲ್ಲಿಕ್ಕಿಂತ ಹೊಳೆಯಲ್ಲಿ ಸ್ನಾನ ಮಾಡಿದ್ರೆ ಹರಿಯೋ ನೀರಲ್ಲಿ ನೀವು ತುಂಬಾ ಪುಣ್ಯ ಬರುತ್ತೆ. ಅದರಲ್ಲೂ ಕೂಡ ನೀವು ಬಹಳ ಅದ್ಭುತವಾಗಿ ಯಾವ್ದಾದ್ರು ಪ್ರಾಣಿಗಳಿಗೆ ಅನ್ನ ಹಾಕೋದು, ಪ್ರಾಣಿನ ಕಾಪಾಡೋದು, ಪ್ರಾಣಿಗೆ ಸೇವೆ ಮಾಡೋದು ತುಂಬಾ ಒಳ್ಳೆ ಫಲವನ್ನು ಕೊಡುತ್ತೆ Makara ರಾಶಿಯವರಿಗೆ. ಈ ಏನು Makara ರಾಶಿಯವರಿಗೆ ಚೆನ್ನಾಗಿರ್ತೀರ, ಚೆನ್ನಾಗಿರಕ್ಲ, ಚೆನ್ನಾಗಿರ್ತೀರ, ಚೆನ್ನಾಗಿರುತ್ತಲ್ಲ, ಇದ್ರೆ ನೆಮ್ಮದಿಯಾಗಿರ್ಬೇಕ್ರಿ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿದ್ದೆ ದರ್ಶನರು Makara Rashi. ಅವರು ಕೂಡ Makara Rashi ನೆಮ್ಮದಿಯಾಗಿರ್ಲಿ ಅಂತ ನಾವು ಆಸೆ ಪಡ್ತೀವಿ, ನೆಮ್ಮದಿಯಾಗಿರ್ಲಿ. ಹಂಗಾಗಿ Makara Rashi ಗೆ ಪವರ್ಫುಲ್ ಪವರ್ಫುಲ್ ವೈಬ್ರೇಷನ್ ಮಸ್ಲೆ ತುಂಬಾ ಅದ್ಭುತವಾಗಿರುತ್ತದೆ. ಮಸ್ಲೆ ತುಂಬಾ ಪವರ್ಫುಲ್ ಆಗಿರ್ತದೆ. ನೀರನ್ನು ಅತಿ ಹೆಚ್ಚು ನಿಮ್ಮ ಮನೆಯಲ್ಲಿ ಮೀನು ನೋಡೋದು, ಮೀನು ಸಾಕೋದು, ಮೀನನ್ನ ನೋಡೋದು, ಆಮೆ ನೋಡೋದು, ಇದೆಲ್ಲ ಜೀವದ ಪ್ರಾಣಿನ ನೀವು ನೋಡಿದಾಗ ತುಂಬಾ ಚೆನ್ನಾಗಿದೆ. ಕೆರೆ, ಹೊಳೆ, ಮನೆಯಲ್ಲಿ ನೋಡಿದಾಗ ನೀವು ಸಿಕ್ಕಾಪಟ್ಟೆ ಎನರ್ಜಿ ತಂದು ಕೊಡುತ್ತೆ ನಿಮ್ಮ ಲೈಫಲ್ಲಿ. ತುಂಬಾ ನಿಮ್ಮ ಮನೆಯಲ್ಲಿ ಎಲ್ಲ ಪ್ರಾಬ್ಲಮ್ ಇಂದ ಆಚೆ ಬರ್ಬೇಕಂದ್ರೆ, ನಿಮ್ಮ ಲೈಫಲ್ಲಿ ತುಂಬಾ ಸಾಕಷ್ಟು ಬರ್ಬೇಕಂದ್ರೆ ನೀವು ಕುಬೇರ ಗ್ರಹದ ಕಲ್ಲನ್ನು ತಗೊಂಡಾಗಿರಿ, ಕುಬೇರ ಗ್ರಹದ ಬ್ಯಾಸ್ಲೆಟ್ನ ಯೂಸ್ ಮಾಡಿ, ಕುಬೇರ ಸ್ಟೋನನ್ನು ಯೂಸ್ ಮಾಡಿ, ತುಂಬಾ ತುಂಬಾ ತತ್ವವನ್ನು ಕೊಡುತ್ತೆ. ಮತ್ತೆ ರಾಹು ಗ್ರಹದ ಗೋಮೇಧಿಕವನ್ನ ನೀವು ಹಾಕಿ, ಗೋಮೇಧಿಕ ಎರಡನೇ ಮನೆ ಅಧಿಪತಿನ ಹಾಕಿದಾಗ ನಿಮ್ಗೆ ಅಷ್ಟ ಐಶ್ವರ್ಯನು ಕೂಡ ರಾಹು ಗ್ರಹ ಕೊಡ್ತಾನೆ. ಆ ರಾಹುನ ಅತಿ ಹೆಚ್ಚು ಆರಾಧಿಸಿ ಪುಣ್ಯದಲ್ಲಿ ಪುಣ್ಯವನ್ನ ನೀವು ಕಾಣ್ತೀರ. ಒಂದು ಸರಿ ನಿಮ್ಮ ಲೈಫಲ್ಲಿ ಆದ್ರೆ ತಿರುಪತಿ ದರ್ಶನವನ್ನ ಮಾಡಿ, ತಿರುಪತಿಗೆ ದರ್ಶನ ಮಾಡಿ ತುಂಬಾ ಒಳ್ಳೇದಾಗುತ್ತೆ.
ಶ್ರೀನಿವಾಸ ಅಂದರೆ ಏಳುಕುಂಟಲವಾಡ ಗೋವಿಂದ ಗೋವಿಂದ ಅಂತ ಎರಡನೇ ಮನೇಲಿ ರಾಹು ಇರೋದ್ರಿಂದ ರಾಹುವಿಂದ ಬಹಳ ವಿಶೇಷವಾಗಿ ಈ ಒಂದು ದಿವಸ ಆರಿದ್ರ ಸ್ವಾತಿ ಶತಭಿಷ ನಕ್ಷತ್ರ ಬಂದಾಗ ನೀವು ಹೋದಾಗ ನಿಮ್ಮ ಪ್ರಾಬ್ಲಮ್ಮಿಂದ ನೀವು ಹಂಡ್ರೆಡ್ ಪರ್ಸೆಂಟ್ ಆಚೆ ಬರ್ತೀರಾ, ಬಂದೇ ಬರ್ತೀರಾ. ನೀವು ತಿರುಪತಿನ ಅತಿ ಹೆಚ್ಚು ಆರಾಧನೆ ಮಾಡಿ, ತಿರುಪತಿ ಸಿಗುವಂಥ ಲಡ್ಡನ್ನ ತಗೊಂಬಂದು ದಾನವಾಗಿ ಕೊಡಿ, ನಿಮಗೆ ಗುರುಬಲ ಬ ಗುರು ದೋಷವಾಗಿ ಗುರುಬಲ ಬರುತ್ತದೆ. ತಿರುಪತಿ ದರ್ಶನ ಮಾಡಿದಾಗ ಹಿಂದ್ಗಡೆ ಒಂದು ಸರಿಲಾರು ಒಂದು ಹತ್ತು ನಿಮಿಷನಾರು ಕುತ್ಕೊಳ್ಳಿ, ನಿಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ಫಲವನ್ನು ಅನುಭವಿಸ್ತಾರೆ. ಯಾಕಂದರೆ ತಿರುಪತಿಲಿ ಇರುವಂಥ ಲಾಭವನ್ನು ಭಗವಂತನಲ್ಲಿ ನೀವು ಪ್ರಾರ್ಥನೆ ಮಾಡಿದಾಗ ತುಂಬ ಕ್ಲಿಯರ್ ಆಗುತ್ತೆ. ತಿರುಪತಿಲಿ ಒಂದು ದಿವಸನಾರು ಮಲಗಿ ತುಂಬ ಒಳ್ಳೇದಾಗುತ್ತೆ. ಯಾಕಂದರೆ ಮಕರ ರಾಶಿಗೆ ಸೂರ್ಯ ಮತ್ತು ಬುಧ ಒಂಬತ್ತನೇ ಭಾವದಲ್ಲಿದ್ದಾನೆ, ಕುಜನು ಕೂಡ ಹತ್ತನೇ ಭಾವದಲ್ಲಿದ್ದಾನೆ. ಅದು ತುಂಬ ತುಂಬ ಒಳ್ಳೆ ಶುಭ ಫಲವನ್ನು ಕೊಡುತ್ತೆ. ಅಷ್ಟ ಐಶ್ವರ್ಯನೂ ಕೂಡ ಕೊಡ್ತಾನೆ. ಅಷ್ಟ ಐಶ್ವರ್ಯ ಕೊಡೋದ್ರಿಂದಲೂ ಕೂಡ ನಿಮಗೆ ತುಂಬ ಒಂದು ಒಳ್ಳೆ ರಾಜಯೋಗದ ಫಲವನ್ನು ಕೊಟ್ಟು ಇಂಪ್ರೂವ್ಮೆಂಟ್ ಮಾಡೋ ಅಂಥ ಸ ತಾಕತ್ತಿರೋದು ಅದು ಒಂದೇ ಗ್ರಹಕ್ಕೆ, ತಿರುಪತಿಗೆ. ತಿರುಪತಿಗೆ ಎಷ್ಟು ಹೋಗ್ತೀರಾ ಮತ್ತು ಒಳೆ ಸ್ನಾನವನ್ನು ಎಷ್ಟು ಮಾಡ್ತೀರೋ ಅರಿಯೇ ನೀರಲ್ಲಿ ತುಂಬ ನಿಮ್ಮ ಪ್ರಾಬ್ಲಮಿಂದ ಆಚೆ ಬರ್ತೀರಾ. ಮಕರ ರಾಶಿಯವರು ಒಳ್ಳೆಯದಾಗಲಿ.